ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರು, ತಾಲೂಕ, ಜಿಲ್ಲೆ. ಈ ಒಂದು ಆಂತರಿಕ ಮೌಲ್ಯಮಾಪನದ ಪುಸ್ತಕ ಈ ಒಂದು ಸಾಲಿಗಾಗಿ ಇಲ್ಲಿ ತಮ್ಮ ಇಯರ್ ಅನ್ನ ಹಾಕೊಳ್ತಕ್ಕಂಥದ್ದು. ವಿಷಯ ಗಣಿತ, ತರಗತಿ 10ನೇ. ಇಲ್ಲಿ ಫೋಟೋವನ್ನ, ವಿದ್ಯಾರ್ಥಿಗಳ ಫೋಟೋವನ್ನ ಅಂಟಿಸಿಕೊಳ್ತಕ್ಕಂಥದ್ದು. ಇಲ್ಲಿ ನಾನು ರೂಪಣಾತ್ಮಕ ಮೌಲ್ಯಮಾಪನ ಅಂದ್ರೆ ಅದರಲ್ಲಿ ಬರುವಂತಹ ಚಟುವಟಿಕೆ 1, ಈ ಚಟುವಟಿಕೆ 1ಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇದರ PDF link ಅನ್ನು ಕೂಡ ನಾನು ಕೊಟ್ಟಿರ್ತೇನೆ, ತಾವು ಅದನ್ನು ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಇಲ್ಲಿ ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ದಾಖಲಾತಿ ಸಂಖ್ಯೆ, ವಿದ್ಯಾರ್ಥಿಯ ಸಂಪೂರ್ಣವಾದಂತಹ ಮಾಹಿತಿಯನ್ನು ಭರ್ತಿ ಮಾಡ್ತಕ್ಕಂಥದ್ದು. ಇಲ್ಲಿ ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಿರುವಂತೆ ಇಂಟರ್ನಲ್ ಮಾರ್ಕ್ಸ್ಗೆ ಪಡೆದ ಅಂಕಗಳು ಎಷ್ಟು ಅಂತಕ್ಕಂಥ ಹಾಕೊಳ್ತಕ್ಕಂಥದ್ದು. ಟೋಟಲ್ 200ಗೆ ಎಷ್ಟು, ಆಮೇಲೆ ಕೊನೆಗೆ ನಾವು 20ಗೆ ಎಷ್ಟು ಅಂತಕ್ಕಂಥ ಹಾಕೊಳ್ತಕ್ಕಂಥದ್ದು ವಿಷಯ ಶಿಕ್ಷಕರು ಮತ್ತು ಮುಖ್ಯ ಗುರುಗಳು. ಈಗ ನೋಡಿ, ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರು, ತಾಲೂಕಾ ಮತ್ತು ಜಿಲ್ಲೆಯನ್ನ ಬರ್ಕೊಳ್ತಕ್ಕಂಥದ್ದು. ರೂಪಣಾತ್ಮಕ ಮೌಲ್ಯಮಾಪನ 1 ಅಂದ್ರೆ FA1 ಪರೀಕ್ಷೆಗಾಗಿ FA1 ಅಲ್ಲಿ ಬರುವಂತಹ ನಮಗೆ FA1 ಅಲ್ಲಿ 2 ಚಟುವಟಿಕೆಗಳು ಮತ್ತು ಮತ್ತೊಂದು ಪರೀಕ್ಷೆ, FA1 ಪರೀಕ್ಷೆ 20 ಅಂಕ ತೆಗೆದುಕೊಂಡು ಅವೆಲ್ಲವುಗಳನ್ನು ಒಟ್ಟಾಗಿ 50 ಅಂಕಗಳಿಗೆ ನಾವು ಅವುಗಳನ್ನು ಕನ್ವರ್ಟ್ ಮಾಡ್ಕೊಳ್ತೀವಿ. 50 ಅಂಕಗಳು ಮಾಡಿಕೊಂಡು ನಂತರ ಎಲ್ಲ 4 ರೀತಿಯ ರೂಪಣಾತ್ಮಕ ಮೌಲ್ಯಮಾಪನ FA1, FA2, FA3, FA4 ಅನ್ನ 4 ನಡೆಸ್ತೀವಿ. ಒಂದೊಂದರಲ್ಲಿ ಎರಡೆರಡು ಚಟುವಟಿಕೆಗಳನ್ನ ಬರ್ತವ. ಹಾಗಾಗಿ ಇಲ್ಲಿ ಮೊದಲನೇ ಚಟುವಟಿಕೆಯನ್ನ ನೋಡೋಣ. 10ನೇ ತರಗತಿ ಗಣಿತ, ಘಟಕದ ಹೆಸರು ವಾಸ್ತವ ಸಂಖ್ಯೆಗಳು. ಈಗಾಗಲೇ ನಾನು ವಾರ್ಷಿಕ ಒಂದು ಪಠ್ಯ ವಿಭಜನೆ ಮಾಡಿದ್ದೇನೆ. ಆ ಪಠ್ಯ ವಿಭಜನೆ ಪ್ರಕಾರ ಈ ಒಂದು ಜೂನ್ ತಿಂಗಳಲ್ಲಿ ನಾವು ಮೊದಲನೇ ಚಟುವಟಿಕೆಯನ್ನು ನಡೆಸಬೇಕಾಗಿರುತ್ತೆ. ಜೂನ್ ಮೊದಲ 15 ದಿನ ನಾವು ಸೇತು ಬಂಧವನ್ನು ನಡೆಸಿ, ಕೊನೆಗೆ 15 ದಿನ, ನಂತರದ 15 ದಿನ ನಾವು ಮೊದಲನೇ ಘಟಕ ಆಗಿರ್ತಕ್ಕಂಥ ವಾಸ್ತವ ಸಂಖ್ಯೆಗಳ ಬೋಧನೆಯನ್ನು ಮಾಡಬೇಕು ಮತ್ತು ಆ ತಿಂಗಳ ಒಂದು ಮೊದಲನೇ ಚಟುವಟಿಕೆ ನಾವು ನಡೆಸಬೇಕಾಗಿರುತ್ತೆ. ಹಾಗಾಗಿ ಆ ಚಟುವಟಿಕೆ 1ಕ್ಕೆ ಸಂಬಂಧಪಟ್ಟಿರುವಂತಹ ತೆಗೆದುಕೊಂಡಿರ್ತಕ್ಕಂಥ ಘಟಕ ಯಾವುದು ಅಂದ್ರೆ ವಾಸ್ತವ ಸಂಖ್ಯೆಗಳು. ಇದು ವಾರ್ಷಿಕ ಪಠ್ಯ ವಿಭಜನೆ ಪ್ರಕಾರ. ವಿದ್ಯಾರ್ಥಿಯು ಕೊಟ್ಟಿರುವಂತಹ ಈ ಮಾನಕಗಳಲ್ಲಿ ಅತ್ಯುತ್ತಮವಾಗಿ ಬರೆದ್ರೆ 3 ಅಂಕ, ಉತ್ತಮ ಬರೆದ್ರೆ 2 ಅಂಕ, ಸಾಧಾರಣ ಬರೆದ್ರೆ 1 ಅಂಕ ಅಂತ. ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಮಾನಕಗಳು ಯಾವುದು ಅಂದ್ರೆ ಅಂಕಗಣಿತ ಮೂಲ ಪ್ರಮೇಯದ ಅರ್ಥ, ದತ್ತ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯೋದು, ಅದೇ ರೀತಿ ಅವಿಭಾಜ್ಯ ಅಪವರ್ತನ ವಿಧಾನದ ಲಸ, ಮಸ ಮತ್ತು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು. ಪ್ರತಿಯೊಂದಕ್ಕೂ ಗರಿಷ್ಠ 3 3 ಅಂಕಗಳಿವೆ. ಅತ್ಯುತ್ತಮವಾಗಿ ಬರೆದ್ರೆ 3 ಅಂಕಗಳನ್ನು ಕೊಡಬೇಕು, ಉತ್ತಮವಾಗಿ ಬರೆದ್ರೆ 2 ಅಂಕ ಕೊಡಬೇಕು, ಸಾಧಾರಣವಾಗಿ ಬರೆದ್ರೆ 1 ಅಂಕ, ಈ ರೀತಿಯಾಗಿ ಕೊಡಬೇಕು. ಬರೆಯದೇ ಇದ್ದರೆ ಅದನ್ನು 0 ಅಂತ ಕೊಡಬೇಕು. ಈ ಚಟುವಟಿಕೆಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದಿರ್ತಾರೆ ಅನ್ನುವ ಉದ್ದೇಶದಿಂದ 3 ತೆಗೆದುಕೊಳ್ಳಲಾಗಿದೆ. ಉತ್ತಮವಾಗಿ ಅತ್ಯುತ್ತಮವಾಗಿ ಬರೆದ್ರೆ 3 ಅಂಕಗಳನ್ನು ಕೊಡಬೇಕು. ಈ ರೀತಿ ಕೊಡ್ತಾ ಹೋಗ್ಬೇಕು. ಕೆಲವೊಂದು ಕಡೆ ಸಾಧಾರಣ ಬರೆದಿದ್ದನ್ನು 1 ಅಂಕಗಳನ್ನು ಕೊಡ್ತಾ ಹೋಗ್ಬೇಕು. ಒಟ್ಟು ಅಂಕಗಳು 15. ಒಂದು ಚಟುವಟಿಕೆಗೆ 15, ಎರಡನೇ ಚಟುವಟಿಕೆಗೆ 15, ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 20 ಅಂಕಕ್ಕೆ ತೆಗೆದುಕೊಳ್ತೀವಿ. ಅದು 20 ಎಲ್ಲ ಕೂಡಿ ಟೋಟಲ್ 50 ಆಗುತ್ತೆ.
ಈಗ ಅದನ್ನ ಚಟುವಟಿಕೆಯಲ್ಲಿ ಬರುವಂತ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಚಟುವಟಿಕೆ 1ಕ್ಕೆ ಸಂಬಂಧಪಟ್ಟಂತ ಮಾನಕ 1 ಈಗಾಗಲೇ ಮೇಲ್ಗಡೆ ಓದಿದ್ದೇನಲ್ಲ, ಅಂಕಗಣಿತದ ಮೂಲ ಪ್ರಮೇಯದ ಅರ್ಥ. ಇಲ್ಲಿ ನಾವು ಪ್ರಶ್ನೆಗಳನ್ನು ತೆಗೆದುಕೊಳ್ತಾ ಇದ್ದೀನಿ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ. ಮಾನಕ 2ರಲ್ಲಿ ಬರುವಂತ ದತ್ತ ಸಂಖ್ಯೆಗಳನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯುವ ಒಂದನೇದು 64, ಎರಡನೇದು 404. ಈ ಅವಿಭಾಜ್ಯ ಅಪವರ್ತನದಿಂದ ಲಸ ಕಂಡುಹಿಡಿಯುವುದು 15 ಮತ್ತು 20ರ ಲಸ, 510 ಮತ್ತು 92ರ ಲಸವನ್ನು ಕಂಡುಹಿಡಿತಕ್ಕಂಥದ್ದು. ಇನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಮಸ ಕಂಡುಹಿಡಿತಕ್ಕಂಥದ್ದು 12 ಮತ್ತು 15ರ ಮಸ, 336 ಮತ್ತು 54ರ ಮಸ. ಇನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು 3 ಪ್ಲಸ್ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಮತ್ತು √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಷ್ಟು ನಾವು ಶಿಕ್ಷಕರು ಇಟ್ಕೊಳ್ಳಿಕ್ಕೆ ಇಷ್ಟು ಹೆಲ್ಪ್ ಆಗುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಇದರಲ್ಲೇ ಬರೆಸ್ತೀನಿ ಅಂತಂದ್ರೆ ಈ ಒಂದು ಪೇಪರ್ನಲ್ಲಿ ಇದನ್ನೇ ಪ್ರಿಂಟ್ ತೆಗೆದುಕೊಂಡು ವಿದ್ಯಾರ್ಥಿಗಳು ಬರೀಲಿಕ್ಕೆ ಕೊಡ್ತೀನಿ ಅಂದ್ರೆ ಇಲ್ಲಿ ಸ್ಥಳಾವಕಾಶ ಕೂಡ ಕೊಡಲಾಗಿದೆ. ನೋಡಿ, ಆ ಚಟುವಟಿಕೆ 1ಕ್ಕೆ ಸಂಬಂಧಪಟ್ಟಿರುವಂತ ಅಂಕಗಣಿತ ಮೂಲ ಪ್ರಮೇಯ ನಿರೂಪಿಸಿ ಅಂದ್ರೆ ಇಲ್ಲಿ ಯಾವ ವಿದ್ಯಾರ್ಥಿಗಳು ಉತ್ತರವನ್ನ ಬರೀತಕ್ಕಂಥದ್ದು. ಇನ್ನು ಮಾನಕ 2, ಈ ಒಂದು ಅವಿಭಾಜ್ಯ ಅಪವರ್ತನಗಳನ್ನು ಈ ಕಡೆ ತೆಗೆದುಕೊಂಡು ಅವುಗಳ ಅವಿಭಾಜ್ಯ ಅಪವರ್ತನಗಳನ್ನ ಬಿಡಿಸ್ಲಿಕ್ಕೆ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಅದೇ ರೀತಿ 404 ಕೂಡ ಕೊಡಲಾಗಿದೆ. ಮಾನಕ 3ಕ್ಕೆ ಸಂಬಂಧಪಟ್ಟಂತೆ ಅವಿಭಾಜ್ಯ ಅಪವರ್ತನದ ಲಸ, ಇವೆರಡರ ಅವಿಭಾಜ್ಯ ಅಪವರ್ತನಗಳ ಕಂಡುಹಿಡಿದು ಲಸವನ್ನು ಕಂಡುಹಿಡಲಿಕ್ಕೆ ಇಲ್ಲಿ ಸ್ಥಳಾವಕಾಶ, ಇಲ್ಲಿ ಕೂಡ ಎರಡನೇ ಪ್ರಶ್ನೆ ಕೊಡಲಾಗಿದೆ. ಈ ರೀತಿ ಮಾನಕ 4ಕ್ಕೆ ಸಂಬಂಧಪಟ್ಟಿರುವಂತಹ ಮಸ ಕಂಡುಹಿಡಲಿಕ್ಕೆ ಇಲ್ಲಿಯೂ ಕೂಡ ಎರಡು ಪ್ರಶ್ನೆಗಳಿವೆ, ಎರಡಕ್ಕೂ ಕೂಡ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಇನ್ನು ಐದನೇದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಿದೆ. ಇಲ್ಲಿ ಒಂದು ಪೇಜ್ ಕಂಪ್ಲೀಟ್ ಕೊಡಲಾಗಿದೆ. ಮತ್ತೊಂದು √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಕ್ಕಂಥದ್ದು ಇಲ್ಲಿ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಅಂದ್ರೆ ಇದನ್ನೇ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದೆ ಆದರೆ ಇದರಲ್ಲೇ ಉತ್ತರಗಳನ್ನು ಬರೆದು ಕೊಡ್ತಾರ ಅನ್ನುವ ಉದ್ದೇಶದಿಂದ ಈ ರೀತಿಯಾಗಿ ನಾನು ಮಾಡಿದ್ದೇನೆ. ಇದು ಒಂದನೇ ಚಟುವಟಿಕೆ. ಈ ಒಂದು ಸಾಲಿಗಾಗಿ ಈ ಒಂದು ಮೊದಲನೇ ಚಟುವಟಿಕೆ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.